ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕರಪ್ಪ ಅವರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಇವತ್ತು ಏನಪ್ಪ ಅಂದರೆ, ಇವತ್ತು ಮಲೆಮಹದೇಶ್ವರ ಬೆಟ್ಟದ ಕಾಡಂಚಲ್ಲಿದ್ದೀವಿ, ಮಧ್ಯ ಕಾಡಲ್ಲಿದ್ದೀವಿ. ಈ ಮಧ್ಯ ಕಾಡಲ್ಲಿ ಏನಪ್ಪ ಅಂದರೆ, ಮಲೆಮಹದೇಶ್ವರ ಬೆಟ್ಟಕ್ಕೆ ಬರಬೇಕಾದ್ರೆ ನಾವು ನಮ್ಮ ಮಲೆಮಹದೇಶ್ವರ ಬೆಟ್ಟದಿಂದ ತಾಳ್ ಬೆಟ್ಟದಿಂದ ಮೇಲೆ ಬಂದರೆ ಮೇಲೆ ನಸಿ ನಸಿಯಿಂದ ಅಲ್ಲಿಂದ ಹತ್ಕೊ ಬಂದರೆ ನಾವು ಇಲ್ಲಿ ಒಂದು ಶನೇಶ್ವರ ದೇವಸ್ಥಾನ ನೋಡ್ಬೋದು ನೀವು. ಈ ಶನೇಶ್ವರನ ದೇವಸ್ಥಾನ ಏನಪ್ಪ ಮಹಿಮೆ ಅಂದರೆ ತುಂಬ ಅದ್ಭುತವಾದಂಥ ಮಹಿಮೆ. ನಮ್ಮ ಕರ್ನಾಟಕ ಜನ ಶನೇಶ್ವರ ಅಂದರೆ ತುಂಬ ಭಕ್ತಿಯಿಂದ ಕೈ ಮುಗಿತಾರೆ. ಶನಿ ಶನಿ ಮಹಾತ್ಮನ ಕತೆ ಓದಿಸ್ತಾರೆ, ಎಲ್ಲ ಓದಿಸ್ತಾರೆ. ನಮ್ಮ ಚಾಮರಾಜನಗರ ಜಿಲ್ಲೆ ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಮಳವಳ್ಳಿ, ಬೆಂಗಳೂರು ಗ್ರಾಮ, ಇಂಥ ಆನೇಕಲ್ಲು, ನಮ್ಮ ಗುಂಡ್ಲುಪೇಟೆ, ಎಲ್ಲಿ ಮಡಿಕೇರಿಯಿಂದ ನಮ್ಮ ಕರ್ನಾಟಕ ಇಡೀ ಕರ್ನಾಟಕದವರೆಲ್ಲ ನಮ್ಮ ಮಲೆಮಹದೇಶ್ವರನ ಬೆಟ್ಟಕ್ಕೆ ನೀವು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀರಾ. ಬರೋ ಅಂಥ ಇದರಲ್ಲಿ ಇಲ್ಲಿ ಬರಬೇಕಾದ್ರೆ ನಮ್ಮ ಶನೇಶ್ವರ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿ ಶನೇಶ್ವರನ ದೇವಸ್ಥಾನ ಏನಪ್ಪ ಅಂದರೆ ತುಂಬ ಅದ್ಭುತವಾದಂಥ ವಿಷಯ. ಈ ಶನೇಶ್ವರ ದೇವಸ್ಥಾನಕ್ಕೆ ಸಾವಿರಾರು ವರ್ಷ ಇತಿಹಾಸ ಇದೆ. ಇಲ್ಲಿ ಕಾಡ ಸೋಳಗುರು ಅಲ್ಲಿ ಕಾಡಲ್ಲಿದ್ದಾಗ ಆವಾಗಿಂದ ಈ ಶನೇಶ್ವರನ ದೇವಸ್ಥಾನ ಇದೆ ಅಂತ ಇರೋದು. ಇಲ್ಲಿ ಒಂದು ಬೃಹತ್ತಾದಂಥ ಮರ ಕಾಣಿಸ್ಬೋದು, ತಾರೆ ಮರ. ಏನ್ ಮರ ಅಂತಾರೆ ಇದನ್ನ?
ನವತಾರೆ ಮರ.
ನವತಾರೆ ಮರ, ತಾರೆ ಮರ ಅಂತಾರೆ.
ಹೌದು.
ಆದ್ರೆ ನವತಾರ ಮರ ಅಂತಾರೆ, ನವತಾರೆ ಮರ ಅಂತಾರೆ.
ಹೌದು ಹೌದು.
ಈ ಮರದಲ್ಲಿ ಏನಪ್ಪಾ ಅಂತ ಒಂದು ಅದ್ಭುತವಾದಂಥ ವಿಷಯ ಅಂದ್ರೆ, ಈ ಶನೇಶ್ವರನ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳು ಹೇಳ್ತೀನಿ, ತುಂಬಾ ಅದ್ಭುತವಾದಂಥ ದೇವಸ್ಥಾನ ಇದು.
ಹಾಂ,
ದೇವಸ್ಥಾನ ಮಹಿಮೆ ಏನಪ್ಪಾ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಒಂದ್ಸರಿ ನೋಡಿ, ಭಗವಂತ ನೆಲೆಗೊಂಡಿರುವಂತ ಶನೇಶ್ವರ ಮುಂದೆ ವಿಗ್ರಹ ಇಕ್ಕಿ ಫೋಟೋ ಇಕ್ಕಿ ಮಾಡಿದ್ದಾರೆ. ಆದ್ರೆ ಶನೇಶ್ವರರು ನೆಲೆಗೊಂಡಿರ್ತಂಥ ಸ್ಥಳ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ಇಲ್ಲಿ ಎಲ್ಲ ನೀವು ಗ್ರಹಗಳೆಲ್ಲ ನೋಡ್ಬೋದು ನೋಡಿ, ಇಲ್ಲಿ ಕಾಣಿಸುತ್ತೆ ನೋಡಿ ಸೂರ್ಯ. ಬನ್ನಿ, ಇಲ್ಲ ಹಿಂಗೆ ಹಿಂಗ ಹಿಂಗೋಟೋಣ ಹಿಂಗೆ ಹೊರ್ಟೋಗೋಣ.
ಹಂಗೆ ನಡ್ರಿ ಗುರು, ಹಿಂಗೆ ಹಿಂಗೆ. ಹಾಂ
ಸೂರ್ಯ, ಶುಕ್ರ,
ಹಾಂ, ಇರಿ ಗುರುಗಳೇ, ಒಂದು ಸ್ವಲ್ಪ ತೋರಿಸ್ಬಿಡ್ತೀನಿ ಹಾಗೆ.
ಬನ್ನಿ ಬನ್ನಿ, ಶುಕ್ರ, ಚಂದ್ರ ನೋಡಿ.
ಹಾಂ ಹಾಂ,
ಚಂದ್ರನ ಯಾವ ಮುಖ ಮಾಡ್ಬೇಕು ಆ ಮುಖದಲ್ಲೇ ಕುಳಿಸಿದ್ದಾರೆ ಚಂದ್ರನ. ನೋಡಿ, ಮಂಗಳ, ಮಂಗಳನ ಯಾವ ಮುಖದಲ್ಲಿ ಕೂರಿಸ್ಬೇಕು ಆ ಮುಖದಲ್ಲಿ. ಆವಾಗಲೇ ಇತಿಹಾಸ ಪುರಾಣದಲ್ಲಿ ಚೋಳರು ಇರುವಂಥ ಕಾಲದಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಕಟ್ಟಿದಾಗ ಇದನ್ನ ನಿಮ್ಗೆ ಇದನ್ನ ತೋರಿಸ್ಕೊಡ್ತೀನಿ. ಇಲ್ಲಿ ಇದೆ ಆಮೇಲೆ ತೋರಿಸ್ತೀನಿ ಬನ್ನಿ. ನೋಡಿ, ರಾವು ರಾವು ಯಾವ ದಿಕ್ಕಕ್ಕೆ ಇಡಬೇಕು, ಯಾವ ದಿಕ್ಕಲ್ಲಿ ನಿಂತ್ಕೊಂಡು ರಾವುನ ಮುಗಿಬೇಕು. ಇವತ್ತು ನಾವು ರಾವು ಮುಗಿಬೇಕಾದ್ರೆ ಯಾವುದೋ ದಿಕ್ಕಲ್ಲಿ ನಿಂತ್ಕೊಂಡು ಮುಗಿದೀವಿ. ರಾವುನ ಮುಗಿಬೇಕಾದ್ರೆ ನಾವು ಈ ದಿಕ್ಕಲ್ಲಿ ನಿಂತ್ಕೋಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಶನೇಶ್ವರ, ಶನೇಶ್ವರನ ಮುಗಿಬೇಕಾದ್ರೆ ಯಾವ ದಿಕ್ಕಲ್ಲಿ ನಿಂತ್ಕೊಂಡು ಮುಗಿಬೇಕು ಅಂತ ಆ ದಿಕ್ಕಕ್ಕೆ ತಕ್ಕನಾಗಿ ಮಡಗಿದ್ದಾರೆ. ಆದ್ರೆ ಹಿರೀಕರು ಮಡಗಿರುವಂತ ಸ್ಥಳ ನೋಡಿ. ಕೇತು, ಕೇತು ಮುಖ ಯಾವ ಕಡೆಗೆ ಹಾಕಿದರೆ ಈ ಕಡೆ ಮುಖನೇ ಇಲ್ಲ.
ಹೌದು
ನೀವು ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ? ನಮ್ಗೆ ಎದುರುಗಡೆ ಮುಗಿಬೇಕಾದ್ರೆ ಕೇತು ನಮ್ಗೆ ಮುಖ ತೋರಿಸಲ್ಲ. ಕೇತು ಎದುರುಗಡೆ, ಅದ್ರ ಹಿಂದ್ಗಡೆ ನಾವು ಮುಗಿಬೇಕು ನೋಡಿ.
ಹೌದು
ಅದನ್ನ ನೋಡ್ಕೊಳ್ಳಿ ಸ್ನೇಹಿತರೆ. ಎಲ್ಲಾ ಕಡೆನೂ ಮಡಗಿರ್ತಾರೆ, ನವಗ್ರಹಗಳನ್ನ ಮಡಗಿರ್ತಾರೆ. ಆದ್ರೆ ಇದು ಮಡಗಿರೋದೇ ಒಂದು ಅದ್ಭುತವಾದಂತ ನಿಮ್ಗೆ ಇದು ನೋಡಿ. ಗುರು, ನಿಮಗೆ ಇದು ಒಂಥರ ನಿಮಗೆ ಎಷ್ಟು ನಾ ಇದಿದೆಯೋ ಅಷ್ಟು ನಿಮಗೆ ಬುದು ನೋಡಿ, ಬುಧ ಇಷ್ಟು ಇದ್ರಲ್ಲಿ ಅದ್ಭುತ. ಬನ್ನಿಯಪ್ಪ, ನವತಾರೆ ಮರದಲ್ಲಿ ಹೆಂಗಪ್ಪ ಈ ಭಗವಂತ ಆ ಶನೇಶ್ವರ ಅವರು ನೆಲೆಗೊಂಡ್ರು ಅಂತ ನೀವು ಕೇಳ್ಬೋದು. ಸಾವಿರಾರು ವರ್ಷದ ಹಿಂದೆ ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೇಕು ನಿಮ್ಗೆ, ತೋರಿಸ್ತೀನಿ. ಇದು ಮರ, ಇದು ಮರ, ಮರಕ್ಕೆ ಸಾವಿರಾರು ವರ್ಷ ಇತಿಹಾಸ ಇದೆ ಮರ. ಈ ಮರದ ಒಳಗಡೆ ಗರ್ಭದಲ್ಲಿ, ಮರದ ಒಳಗಡೆ ಯಾವತ್ತೂ ಲಿಂಗ ಇರಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ನೋಡ್ಬೋದು ನೋಡಿ, ಲಿಂಗ ಒಳಗಡೆ ಕಾಣಿಸುತ್ತೆ ನೋಡಿ, ಅಲ್ಲಿ ಅದ್ಭುತ ಲಿಂಗ ಅಂತ ನೋಡಿ, ನೀವು ಕಾಣಿಸ್ಬೋದು ನಿಮ್ಗೆ ನೋಡಿ, ಹಂಗೆ ಹಿಡಿದು ನೋಡಿ, ನೋಡಿ ಕಾಣಿಸುತ್ತೆ ನೋಡಿ, ಲಿಂಗ ಕಾಣಿಸ್ತಾ ಇರ್ಬೋದು ಸ್ನೇಹಿತರೆ. ನೋಡಿ ನೋಡಿ ಎಷ್ಟು ಅದ್ಭುತವಾದ ಕಾಣಿಸ್ತಾ ಐತೆ ಲಿಂಗ. ಆ ಲಿಂಗ ಉದ್ಭವ ಆಗಿರುವಂಥ ಲಿಂಗ ಇದು. ಈ ಲಿಂಗದಲ್ಲಿ ಆ ಭಗವಂತ ನೆಲೆಗೊಂಡಿರುವಂಥ ಶನೀಶ್ವರರು. ಇಲ್ಲಿ ನಿಮ್ಮ ಕಷ್ಟ ಏನಿದೆಯೋ, ನಿಮ್ಮ ಮನೆಯಲ್ಲಿ ಸಂಕಟ ಕಷ್ಟ, ನಮ್ಗೆ ಈ ಥರ ಪ್ರಾಬ್ಲಮ್ಗಳು ಅಂತಿರೋರು ಆ ಮಲೆಮಹದೇಶ್ವರನ ಬೆಟ್ಟಕ್ಕೆ ಬಂದಾಗ ಇಲ್ಲಿ ಒಂದ್ಸರಿ ಭೇಟಿ ಕೊಡಿ. ಈ ಶನೇಶ್ವರ ದೇವಸ್ಥಾನ ನಿಮಗೆ ಸಿಗುತ್ತೆ, ನಡುಮಲೆಯಲ್ಲೇ ಸಿಗುತ್ತೆ, ನಡುಮಲೆ ಮಧ್ಯದಲ್ಲೇ ಶನೇಶ್ವರ ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ನಿಮ್ಮ ಕೈಲಾದಷ್ಟು ಭಗವಂತನಿಗೆ ಒಂದು ಪೂಜೆ ಮಾಡಿಸ್ಕೊಂಡೋಗಿ ಆ ಭಗವಂತ ನಿಮ್ಮನ್ನೆಲ್ಲ ಆಯುಷ್ಯ ಆರೋಗ್ಯ ಕೊಟ್ಟು ನಿಮ್ಮ ಹೆಚ್ಚೊಕ್ಲಾಂಗ್ ಮಡಗುತ್ತಾನೆ. ಆ ಭಗವಂತ ನಿಮ್ಗೆ ಇಷ್ಟು ನಾನು ಅದ್ಭುತವಾದ ಸ್ಥಳದ ಮಹಿಮೆ ನಿಮಗೆ ತಿಳ್ಕೊಡ್ತಾ ಇದ್ದೀನಿ. ಒಳ್ಳೇದಾಗಲಿ. ಆ ಭಗವಂತ ಮಲೆ ಮಹದೇಶ್ವರ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಹೆಚ್ಚೊಕ್ಲಾಂಗ್ ಮಡಗಿ ಕಾಪಾಡಲಿ. ನಡೀಲಿ, ಬರೋವಂಥ ವೆಹಿಕಲ್ಸ್ಗಳು ಬರ್ತೀರಾ, ಬೇಗ ಬೇಗ ಹೊರಟೋಗ್ತೀರಾ, ಎಷ್ಟೋ ಸ್ಪೀಡಲ್ಲಿ ಬರ್ತೀರಾ. ಈ ದೇವಸ್ಥಾನ ಮುಂದೆ ನಿಲ್ಸೋದೇ ಇಲ್ಲ, ನಿಲ್ಲಿಸಿ ಶನೇಶ್ವರ ಒಂದು ಮಾಡಿ ಒಂದು, ಯಾಕಂದ್ರೆ ಬಸ್ಸಲ್ಲಿ ಬರೋರು ಪಾಪ ನಿಲ್ಸೋಕ್ಕಾಗಲ್ಲ, ಕಾರಲ್ಲಿ ವೆಹಿಕಲಲ್ಲಿ ಬರೋರು ಬಂದು ಪೂಜೆ ಮಾಡಿಸ್ಕೊಂಡೋಗಿ. ನೋಡಿ, ನಮ್ಮ ಬೆಟ್ಟಕ್ಕೆ ಬರುವಂಥ ವೆಹಿಕಲ್ಗಳು ತುಂಬ ವೇಗ ಹೋಗ್ತೀರಾ. ಇಲ್ಲಿ ಕೋತಿ ಮಂಗಗಳು ಇರ್ತವೆ, ತುಂಬ ನಿಧಾನಕ್ಕೆ ಹೋಗಿ, ಯಾಕಂದ್ರೆ ದೇವಸ್ಥಾನ ಹತ್ರ ಪ್ರಾಣಿಗಳು ಯಾರಾದ್ರು ಆಹಾರ ಹಾಕ್ತಾರೇನೋ ಅಂತ ನಿಂತ್ಕೊಂಡಿರ್ತಾರೆ. ಅದನ್ನು ತುಂಬ ನೋಡ್ಕೊಂಡು ಡ್ರೈವಿಂಗ್ ಮಾಡಿಕೊಂಡು, ಕಾರ್ ಬಸ್ಸಲ್ಲಿರೋ ನಿಲ್ಸೋಕ್ಕಾಗಲ್ಲ ಪಾಪ, ವೆಹಿಕಲ್ ಕಾರಲ್ಲಿ ಸ್ಕೂಟಲ್ಲಿ ಬರೋರು ಈ ದೇವಸ್ಥಾನಕ್ಕೋಸ್ಕರ ಭೇಟಿ ಕೊಡಿ. ಬನ್ನಿಯಪ್ಪ, ನೋಡಿ ಅರ್ಚಕರು ಇರ್ತಾರೆ, ಬನ್ನಿ. ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ ನೀವು? ಬನ್ನಿ, ನಿಮ್ಮ ಹೆಸರು?
ನಾವು ನನ್ನ ಹೆಸರು ಚೇತನ್ ಅಂತೇಳಿ.
ಚೇತನ್ ಅಂತ. ನಮ್ಮ ಇಲ್ಲೇ ಬೆಲೆ ಬೆಟ್ಟದವರೇ ಇವರು, ಚೇತನ್ ಅಂತ. ಇವ್ರ ತಂದೆ ತಾತನ ಕಾಲದಿಂದ ಇದು ಮಾಡ್ಕೊ ಬರ್ತಾ ಇದ್ದೀರಾ, ತಾತನ ಕಾಲದಿಂದ ಮಾಡ್ತಾವ್ರೆ.
ತಾತನ ಕಾಲದಿಂದಲೂ ಮಾಡ್ತಾರೆ.
ಇವಾಗ ಚೇತನ್ ಅವರು ಈ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾವ್ರೆ. ಇವಾಗ ಲಿಂಗ ಮೂಡಿದೆಯಲ್ಲ, ಇದೆಲ್ಲ ಸಾವಿರಾರು ವರ್ಷ ಇತಿಹಾಸ ತಾನೆ ಕೇಳ.
ಹೌದು ಹೌದು ಹೌದು.
ಹಾ, ಹೇಳಿ ಅದನ್ನ.
ಅದು ಅದು ತಾರೆ ಮರದ ತಾರೆ ಮರದ ಮೇಲೆ ಎರಡು ಮರ ಇದೆ.
ಹಾ,
ಹೌದು.
ಆ ಕಡೆಯಿಂದ ನೋಡಿದ್ರೆ ಎರಡು ಮರ ಕಾಣುತ್ತೆ.
ಹಾಂ,
ತಾರೆ ಮರದ ಮೇಲ್ಗಡೆ ಇನ್ನೊಂದು ಮರ ಉದ್ಭವ ಆಗಿರೋದ್ರಿಂದ ಆಗಿನ ಕಾಲದಲ್ಲೇ ಒಂಬತ್ತು ನವಗ್ರಹಗಳನ್ನ ದಿಕ್ಕಿನ ಪ್ರಕಾರ, ಇದು ಪೂರ್ವ ದಿಕ್ಕು, ಅದಕ್ಕೋಸ್ಕರ ಸೂರ್ಯದೇವನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹೌದು.
ತಂದೆಗೆ ತದ್ವಿರುದ್ಧ ಕರ್ಮಫಲದಾತ ಅನ್ನೋದು ತಂದೆನೇ ಬಿಟ್ಟಿಲ್ಲ, ಅದಕ್ಕೆ ಅವ್ರನ್ನ ಕರ್ಮಫಲದಾತ ಅನ್ನೋದು. ತಂದೆಗೆ ತದ್ವಿರುದ್ಧ ಶನೇಶ್ವರರು ಅಂತೇಳಿ ಅವರು ಪಶ್ಚಿಮ ದಿಕ್ಕಲ್ಲಿರೋದು. ಅದಕ್ಕೋಸ್ಕರ ಒಂಬತ್ತು ನವಗ್ರಹಗಳನ್ನ ಒಂಬತ್ತು ದಿಕ್ಕು ಕರೆಕ್ಟಾಗಿ ಅವ್ರ ದಿಕ್ಕಿನ ಪ್ರಕಾರ ಎಲ್ಲ ಪ್ರತಿಷ್ಠಾಪನೆ ಮಾಡಿರೋದು.
ಇಲ್ಲಿ ವಿಶೇಷ ಪೂಜೆಗಳು ಎಲ್ಲ ಮತ್ತೊಂದು.
ವಿಶೇಷ ಪೂಜೆ ಶ್ರಾವಣ ಮಾಸದಲ್ಲಿ ಫುಲ್ಲು ಪೂಜೆ ಚೆನ್ನಾಗಾಗುತ್ತೆ, ಅನ್ನದಾನ ಇರುತ್ತೆ, ಸರಿನಾ?
ಹೌದು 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 ಹೌದು.
ವಿಶೇಷ ಪೂಜೆಗಳಿರುತ್ತೆ. ನವಗ್ರಹಗಳಿಗೆ ಸಬ್ ಸಪ್ರೇಟು ದವಸ ಧಾನ್ಯಗಳು ಈ ಥರ ತಂದುಕೊಟ್ಟು ಎಲ್ಲ ಕಳಿಯೋದು ಎಲ್ಲ ಇರುತ್ತೆ ಪ್ರತಿಯೊಂದು.
ಅದೇ ಹಾಂ.
ಮುಖ್ಯವಾಗಿ ಸ ಶನಿ ಶಾಂತಿ ಮಾಡಿಸ್ಬೇಕು ಅನ್ನೋರು ನೀವು ಎಲ್ಲೆಲ್ಲೋ ಹೋಗಿ ಶನಿ ಶಾಂತಿ ಮಾಡಿಸಿ, ಅದು ನಿಮ್ಮ ನಿಮ್ಗೆ ಬಿಟ್ಟದ್ದು.
ಹೌದು ಹಾಂ.
ಆ ಭಗವಂತ ಎಲ್ಲೆಲ್ಲಿ ನೆಲ್ಕೊಂಡಿದ್ರು ಎಲ್ಲ ಕಡೆಯಲ್ಲಿ ಇರುತ್ತೆ. ಆದರೆ ಇಲ್ಲಿ ಶನಿ ಶಾಂತಿ ಮಾಡಿಸೋರು ನಮ್ಮ ತಾತ ಅವರೆಲ್ಲ ಹೇಳ್ತಾ ಇದ್ರು, ನಮ್ಮ ಹಿರೀಕರು, ಈ ಜಾಗದಲ್ಲಿ ಬಂದು ಶನಿ ಶಾಂತಿ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ. ಅವ್ರು ಇರ್ತಾರೆ ನೋಡಿ, ಅವ್ರು ಇರ್ತಾರೆ, ಬಂದು ನೀವು ಭೇಟಿ ಮಾಡಿ ಶನಿ ಶಾಂತಿ ನಮ್ಗೆ ಮಾಡ್ಕೊಡ್ತೀರಾ. ಅವ್ರು ಏನೇನು ಪೂಜೆ ಸಾಮಗ್ರಿಗಳು ಹೇಳ್ತಾರೆ ತಂದು ಕೊಟ್ಟು ತುಂಬ ಅದ್ಭುತವಾಗಿ ಮಾಡ್ಕೊಡ್ತಾರೆ. ಇಲ್ಲಿ ತುಂಬ ಮಧ್ಯ ಕಾಡಲ್ಲಿ ಇರೋದು ಆಯ್ತಪ್ಪ, ತಾರಾ ವೃಕ್ಷ ಅಂತ ಅದು,
ತಾರಾ ವೃಕ್ಷ, ತಾರಾ ವೃಕ್ಷದ
ಹ್ಞೂ ಹ್ಞೂ.
ತಾರಾ ವೃಕ್ಷ ಅಂತ ಈ ಭಗವಂತ ಇರೋದು. ತುಂಬಾ ಅದ್ಭುತ ಪ್ರಕೃತಿನೇ ದೇವರು ಇಲ್ಲಿ ನೋಡಿ.
ಪ್ರಕೃತಿನೇ ದೇವರು ನಮ್ಗೆ.
ಈ ಪ್ರಕೃತಿನ ನೋಡ್ತಾ ಇದ್ರೆ ತುಂಬಾ ಆಶ್ಚರ್ಯ ಪಡ್ಬೇಕು ನಾವು. ನಡುಮಲೆನಲ್ಲಿ ನಾವು ಈ ಭಗವಂತನ ನೋಡಿ ನಾವು ಇನ್ನು ಬೇರೆ ದೇವ್ರನ್ನ ಯಾವ್ದು ನೋಡಕ್ಕಾಗಲ್ಲ. ಇಲ್ಲಿ ಇಲ್ಲಿ ಮುಂದೆ ರಂಗಶಾ ಮಡ್ಡಿ ಇರುತ್ತೆ. ಆ ರಂಗಶಾ ಮಡ್ ಬಿಟ್ರೆ ಇದೇ ಶನೇಶ್ವರ ಆರಾಮರ ಅಂತ ಇದು ಬಿಟ್ರೆ ಮಲೆ ಮಹದೇಶ್ವರನ ಬೆಟ್ಟ. ಇನ್ನು ಯಾವ ದೇವರು ಕಡು ನಡುಮಲೆನಲ್ಲಿ ಒಂದು ವಾಸವಾಗಿರೋಂಥ ಸ್ಥಳ ಎಲ್ಲ. ಈ ಭಗವಂತನಿಗೆ ಕೈ ಮುಗ್ಕೊಳ್ತೀವಿ, ಒಳ್ಳೇದಾಗ್ಲಿ.